ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯಶುಮಾಮಿ. ಇವತ್ತು ಒಂದು ಬಂಗುಡೆ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ನೀರಿನಲ್ಲಿ ಕೇವಲ ನಾಲ್ಕೇ ಪದಾರ್ಥ ಹಾಕಿ ಬಂಗುಡೆ ಫ್ರೈ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ನಾನಿಲ್ಲಿ ಎರಡು ಬಂಗುಡೆ ತೊಗೊಂಡಿದ್ದೀನಿ. ಇದು ಮೀಡಿಯಮ್ ಸೈಜ್ ಬಂಗುಡೆ ಇದೆ. ಇದನ್ನೀಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ನಾನಿಲ್ಲಿ ಎರಡು ಪೀಸ್ ಮಾಡ್ಕೊಂಡಿದ್ದೀನಿ ಒಂದು ಬಂಗುಡೆಯಲ್ಲಿ. ನೀವು ಬೇಕಾದರೆ ಫುಲ್ಲು ಬೇಕಾದರೆ ಮಾಡ್ಕೋಬೋದು. ನೆಕ್ಸ್ಟ್ ನಾನಿಲ್ಲಿ ಇಲ್ಲೊಂದು ನಾನ್ ಸ್ಟಿಕ್ ತವಾ ತೊಗೊಂಡಿದ್ದೀನಿ. ಇದಕ್ಕೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ ಫಸ್ಟಿಗೆ. ಇಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇದು ತುಂಬ ಡಿಫ್ರೆಂಟ್ ಆಗಿರ್ತದೆ ಟೇಸ್ಟು. ನಾವು ಮಾಮೂಲಿ ಫ್ರೈ ಮಾಡೋದಕ್ಕಿಂತ ಈ ರೀತಿ ಮಾಡಿದರೆ ತುಂಬ, ನಾನು ಫಸ್ಟ್ ಟೈಮ್ ಮಾಡಿದ್ದು, ಆದರೆ ತುಂಬ ಡಿಫ್ರೆಂಟಾಗಿ ಬಂದಿದೆ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪ ಕುದಿಬೇಕು. ನೆಕ್ಸ್ಟ್ ಇಲ್ಲಿ ನಾನು ಎರಡು ಸ್ಪೂನು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಖಾರದ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕುದಿಯುವಾಗ ಸ್ವಲ್ಪ ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಈಗ ಇದಕ್ಕೆ ನಿಂಬೆಹಣ್ಣು ಅಥವಾ ಹುಣಸೆಹಣ್ಣು ರಸ ಹಾಕ್ಬೋದು. ನಾನಿಲ್ಲಿ ಹುಣಸೆಹಣ್ಣು ರಸ ಹಾಕ್ತಾಯಿದ್ದೀನಿ. ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು. ಇಲ್ಲಿ ಈಗ ಉಪ್ಪು, ಹುಳಿ, ಖಾರ ಮತ್ತು ಅರಶಿನ ಪುಡಿ ನಾಲ್ಕೇ ಪ ಪದಾರ್ಥ ಹಾಕಿರೋದು ನಾನಿಲ್ಲಿ. ಇದು ಸ್ವಲ್ಪ ಈಗ ಚೆನ್ನಾಗಿ ಕುದಿಲಿ. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ನಾನು ಒಂದು ಫ್ಲೇವರಿಗೆ ಅಂತ ಕರಿಬೇವು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಇದು ಫ್ಲೇವರ್ ಚೆನ್ನಾಗಿ ಬರ್ತದೆ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ಒಂದೆರಡು ನಿಮಿಷ ಆದ ನಂತರ ನಾನಿಲ್ಲಿ ಬಂಗುಡೆಯನ್ನು ಫ್ರೈ ಮಾಡಲಿಕ್ಕೆ ಹಾಕ್ತಾಯಿದ್ದೀನಿ. ನೀವು ಇದನ್ನು ದೋಸೆ ಹಂಚಲ್ಲಿ ಬೇಕಾದರೆ ಮಾಡ್ಕೋಬೋದು, ಕಾವಲಿಯಲ್ಲಿ ಮಾಡ್ಕೋಬೋದು. ಎರಡು ನಿಮಿಷ ಮೇಲೆ, ಎರಡು ನಿಮಿಷ ಅಡಿಯಲ್ಲಿ ಎರಡು ನಿಮಿಷ ಬೆಂದರೆ ಸಾಕಿದಷ್ಟೇ. ಎರಡೆರಡೇ ನಿಮಿಷ ಸಾಕು ಇದಕ್ಕೆ. ಈಗ ಎರಡು ನಿಮಿಷ ಬೆಂದಿದೆ ಇದು. ಈಗ ನಾನು ಮಗ್ಚಿ ಹಾಕ್ತಾಯಿದ್ದೀನಿ. ಈ ರೀತಿ ಒಮ್ಮೆ ಮಾಡಿ ನೋಡಿ, ಡಿಫ್ರೆಂಟ್ ಆಗಿರ್ತದೆ ಟೇಸ್ಟೇ ಡಿಫ್ರೆಂಟಾಗಿ. ನಾನು ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಈಗ ಅದು ಮಸಾಲೆ ಎಲ್ಲ ಲೋ ಫ್ಲೇಮಲ್ಲಿಟ್ಟು ಈಗ ಸ್ವಲ್ಪ ಹಾಗೆ ಅದು ಫ್ರೈ ಆಗುವ ಹಾಗೆ ಬಿಡಬೇಕಾಗ್ತದೆ.
ಅದು ಮಸಾಲೆ ಎಲ್ಲ ಚೆನ್ನಾಗಿ ಎಳ್ಕೊಳ್ತದೆ ಮೀನು. ಯಾಕಂದರೆ ನಾವು ಮೊದಲೇ ಮಸಾಲೆ ಹಾಕಿ ಇಟ್ಟಿಲ್ಲ. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೋಬೇಕು. ಹಾಗೆ ನಿಧಾನಕ್ಕೆ ಅದು ಉಪ್ಪು ಹುಳಿ ಎಲ್ಲ ಆ ಮೀನು ಮಸಾಲೆ ಚೆನ್ನಾಗಿ ಎಳ್ಕೋಬೇಕಾಗ್ತದೆ. ಹಾಗಾಗಿ ಇದು ಪಟ್ಟ ಅಂತ ಸಹ ಆಗ್ತದೆ, ನಿಮಗೆ ಬೇಗ ಆಗ್ತದೆ. ಇದು ಒಂದು ಹತ್ತು ನಿಮಿಷದಲ್ಲಿ ನಿಮಗೆ ಮೀನು ಫ್ರೈ ರೆಡಿ ಆಗ್ತದೆ. ನಾವು ಮಸಾಲೆ ಹಾಕಿ ಮೊದಲೇ ಇಡಬೇಕಂತ ಏನಿಲ್ಲ ಇದರಲ್ಲಿ. ಈಗ ಇದು ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಹಾಗೆ ಬಿಡುವ. ಈಗ ಫ್ರೈ ಆಗಿದೆ. ಅದು ಸ್ವಲ್ಪ ಹಾಗೆ ನಿಧಾನಕ್ಕೆ ಫ್ರೈ ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮೀನು. ನೀವು ಇಡೀ ಮೀನು ಬೇಕಾದರೆ ಹಾಕೋಬೋದು ಇಲ್ಲಿ. ಇದು ಮಸಾಲೆ ಎಲ್ಲ ನೀಟಾಗಿ ಅದಕ್ಕೆ ಎಳ್ಕೊಳುತ್ತೆ. ಈಗ ಈಗ ನಮ್ಮ ಫಿಶ್ ಫ್ರೈ ರೆಡಿಯಾಗಿದೆ. ನೋಡಿ ಎಷ್ಟು ಚೆಂದ ಬಂದಿದೆ ನಮ್ಮ ಫಿಶ್ ಫ್ರೈ. ಈ ಫಿಶ್ ಫ್ರೈ ನಿಮಗೆ ಇಷ್ಟ ಆದರೆ ನಮ್ಮ karavalimalenadu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಈ ಚಿಕ್ಕ ಪ್ರಯತ್ನಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. Thank you.